ನಮಸ್ಕಾರ ಸ್ನೇಹಿತರೆ, ಯಾರೂ ಬರಲ್ಲ, ನೀನೇ ನಿನ್ನನ್ನು ಎತ್ತಿಕೊಳ್ಳಬೇಕು. ಸತ್ಯ ಒಂದೇ ಮಾತಲ್ಲಿ ಹೇಳ್ತೀನಿ, ನಿನ್ನನ್ನು ಕಾಪಾಡೋಕೆ ಯಾರೂ ಬರಲ್ಲ. ಫ್ರೆಂಡ್ಸ್ ತಮ್ಮ ಕೆಲಸ ನೋಡ್ತಾರೆ, ಸಂಬಂಧಗಳು ತಮ್ಮ ಲಾಭ ನೋಡ್ತವೆ. ನಿನ್ನ ಜೀವನದಲ್ಲಿ ಹೀರೋ ನೀನೇ. ಬಡತನ, ನೋವು, ಅವಮಾನ ಇವೆಲ್ಲ ನಿನ್ನ ಆಯ್ಕೆ ಅಲ್ಲ. ಆದ್ರೆ ಅದೇ ಸ್ಥಿತಿಯಲ್ಲಿ ನಿಂತು ಬಿಡೋದು ನಿನ್ನ ಆಯ್ಕೆ. ನೀನ್ ಹೇಳಬಹುದು, ಸಾಧ್ಯವಿಲ್ಲ, ಸಮಯವಿಲ್ಲ, ನನ್ನಿಂದ ಆಗಲ್ಲ. ಆದ್ರೆ ಜಗತ್ತು ಕೇಳೋದು ಒಂದೇ ಮಾತು, ನೀನು ಮಾಡಿದ್ಯಾ ಇಲ್ವಾ? ಕಠಿಣ ಸತ್ಯ, ಜಗತ್ತು ಫಲಿತಾಂಶಕ್ಕೆ ಗೌರವ ಕೊಡುತ್ತೆ, ಪ್ರಯತ್ನಕ್ಕಲ್ಲ. ನಿನ್ನ ಕಣ್ಣೀರು, ನಿನ್ನ ನೋವು, ನಿನ್ನ ತ್ಯಾಗ ಯಾರಿಗೂ ಮ್ಯಾಟರ್ ಆಗಲ್ಲ. ಫಲಿತಾಂಶ ಬಂದಾಗ ಮಾತ್ರ ಎಲ್ರೂ ಕೇಳ್ತಾರೆ. ಇಂದು ತಡ ಆಯಿತು ಅನ್ನೋ ಭಾವನೆ ತಪ್ಪು. ನೀನು ಉಸಿರಾಡ್ತಾ ಇದ್ದೀಯಾ ಅಂದ್ರೆ ಇನ್ನೂ ಸಮಯ ಇದೆ. ನೀನು ಇವತ್ತು ಶುರು ಮಾಡಿದ್ರೆ ನಾಳೆ ಗೆಲುವು ನಿನ್ನತ್ತ ಬರುತ್ತೆ. ಶಿಸ್ತು ಇಲ್ಲದ ಮೋಟಿವೇಶನ್ ವ್ಯರ್ಥ. ಒಂದು ವಿಡಿಯೋ ನೋಡಿ ಎದ್ದ ಭಾವನೆ 2 ದಿನದಲ್ಲಿ ಮಣ್ಣಾಗುತ್ತೆ. ಆದ್ರೆ ಪ್ರತಿದಿನದ ಶಿಸ್ತು, ಪ್ರತಿದಿನದ ಕಷ್ಟ, ಇದೇ ನಿನ್ನ ಜೀವನವನ್ನು ಬದಲಾಯಿಸೋದು. ಆರಾಮ ವಲಯ is equal to ಸಮಾಧಿ. ಆರಾಮವಾಗಿ ಇದ್ದು ಕನಸು ನೋಡೋದು ಸುಲಭ, ಆದ್ರೆ ಕಷ್ಟಪಟ್ಟು ಕೆಲಸ ಮಾಡೋದು ಕಠಿಣ. ಆದ್ರೆ ನೆನಪಿರ್ಲಿ, ಆರಾಮ ವಲಯದಲ್ಲೇ ನಿನ್ನ ಕನಸುಗಳು ಸತ್ತಿರುತ್ತವೆ. ಇಂದು ಕೇಳೋ ಒಂದು ಪ್ರಶ್ನೆ ನಿನ್ನಿಂದ ಕೇಳಿಕೊ: ನಾನು ನಿಜವಾಗಿಯೂ ಪ್ರಯತ್ನ ಮಾಡಿದ್ದೀನಾ ಅಥವಾ ಕಾರಣ ಹುಡುಕಿದ್ದೀನಾ? ಈ ಪ್ರಶ್ನೆಗೆ ನಿಷ್ಠೆಯ ಉತ್ತರ ಕೊಟ್ಟ ದಿನದಿಂದಲೇ ನಿನ್ನ ಜೀವನ ತಿರುಗುತ್ತೆ. ಕೊನೆಯ ಎಚ್ಚರಿಕೆ, ಸಮಯ ಯಾರಿಗೂ ಕಾಯಲ್ಲ. ನೀನು ಎದ್ದರೆ ಜೀವನ ಓಡುತ್ತದೆ, ನೀನು ನಿಂತರೆ ಜೀವನ ಓಡಿ ಹೋಗುತ್ತದೆ. ನೀನು ಯಾರಿಗೂ ಪ್ರೂವ್ ಮಾಡಬೇಕಿಲ್ಲ, ನಿನಗೆ ನೀನೇ ಪ್ರೂವ್ ಮಾಡಬೇಕು. ಇಂದೇ ಎದ್ದು ಶುರು ಮಾಡು, ಇಲ್ಲಾಂದ್ರೆ ನಾಳೆಯೂ ಇದೇ ಕಥೆ. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.